ಸಖತ್ತಾಗಿದೆ ಅದು, ತಗ್ಗೇದಲ್ಲ.
ಬ್ಲಾಕ್ ಬಸ್ಟರ್, ಎಷ್ಟು ಸರಿ ನೋಡಿದ್ರು ಬೋರ್ ಹೊಡೆಯಲ್ಲ.
ಉತ್ತಮ ಬ್ರೋ.
Okay okay, super ಆಗಿದೆ. Block buster, block buster.
ಚೆನ್ನಾಗಿದೆ.
ಸಸ್ಪೆನ್ಸ್ ಆಗಿದೆ, ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಯಾವ ಅಸಲ್ ತಗ್ಗೇದಲ್ಲ.
Super
super super.
ತಗ್ಗೇದಿಲ್ಲ.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಹಲೋ, ಸಖತ್ತಾಗಿದೆ, ಸಖತ್ತಾಗಿದೆ, ಸಖತ್ತಾಗಿದೆ. Blockbuster sir, blockbuster. ತುಂಬಾ ಸಖತ್ತಾಗಿದೆ ಸರ್, ಬೇರೆ ಲೆವೆಲ್.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಪ್ರತಿಯೊಬ್ರು ಬಂದು ನೋಡಬೇಕು.
ಚೆನ್ನಾಗೈತೆ, ಸೂಪರ್ ಆಗೈತೆ ಫಿಲಮ್ ಎಲ್ಲ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಸಕ್ಕತ್ತಾಗಿ ಹೊಡೆದಿದ್ದಾನೆ DSP Sukumar. Taking ಅಂತೂ ಫಿಲಮ್ ಅಲ್ಲಿ ಲಾಸ್ಟ್ ಎಲ್ಲೇ ಮಿಸ್ ಆಯ್ತು ಅಂತ ಅನ್ಕೊಂಡ್ವಿ, ಲಾಸ್ಟಲ್ಲಿ ಬಂದು ತೋರಿಸ್ಬಿಟ್ಟ. ಫಿಲಮ್ ಅಂತೂ ಅಲ್ಟಿಮೇಟ್ ಆಗಿದೆ ಗುರು. ಎಲ್ಲಿ ಒಂದು ಚೂರು ಇಂಟ್ರಪ್ಟೇ ಇಲ್ಲ ಫಿಲಮ್ ಅಲ್ಲಿ, ಅಷ್ಟು ನೀಟಾಗಿ ತೆಗೆದಿದ್ದಾನೆ film. Waiting for the Pushpa rampage.
ಚೆನ್ನಾಗಿಲ್ಲ, super bro, super.
Super.
ತಗ್ಗೇದಲ್ಲ bro. ಚೆನ್ನಾಗಿದೆ, super. Excellent movie, blockbuster movie, blockbuster.
Fight ಅಂತ సక్కద్గా ఉంది. శారీ కట్టుకుంటే మూవీ ఎంత సక్కద్గా ఉంది అంత. రాజులకే రాజు పుష్ప రాజు, రాజులకే రాజు తగ్గేదలే, అసలు తగ్గేదలే. మూవీ మస్తు అల్టిమేట్ బ్రో, సక్కద్గా ఉంది మూవీ. మీరు ఎంజాయ్ చేయండి, ఓకేనా?
ಮೂವಿ ಚೆನ್ನಾಗಿದೆ, ಫೈಟ್ ಸೀನ್ ತುಂಬ ಚೆನ್ನಾಗಿದೆ.
ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್. ಯಾವನೇ ಚೆನ್ನಾಗಿಲ್ಲ ಅಂದ್ರೆ ತಿಕ್ಕ ಹೊಡಿಬೇಕಷ್ಟೇ.
ಸೂಪರ್ ಆಗಿದೆ ಬ್ರೋ, ಸೂಪರ್.
ಎಲ್ಲ ಲೆಂತ್ ಜಾಸ್ತಿ ಆಯ್ತು.
ಲೆಂತ್ ಅಲ್ಲ ಲೌಡ, ಫಸ್ಟ್ ಮೂವಿ ನೋಡಕ್ಕೆ ಫಸ್ಟ್.
ಎಂಟರ್ಟೈನ್ಮೆಂಟ್ ಮೂವಿ.
ಏನ್ entertain, pure mass, mental mass ಆಗೈತೆ. 3.5 ಗಂಟೆ ಆದ್ರೂ ಹಂಗೆ ಹೆಂಗ್ ಇಟ್ಟವನೆ. ನೀನು ಒಂದ್ 2 ನಿಮಿಷ ಬೋರ್ ಹೊಡಿಯಲ್ಲ, ಹಂಗಿದೆ ಮೂವಿ.
Maximum mass.
ఇంతవరకు ఇలాంటి మూవీ ఎప్పుడు చూడలేదు. Allu, I love you.
Fine fine fine.
Sukumar direction excellent.
ಅಣ್ಣ, ಹೇಗನ್ನಿಸ್ತು?
ಕೊಟ್ಟಿದ್ದೀನಿ ಕಣೋ, ಈಗ ಆಫ್ ಮಾಡಿದ್ದು. ಅಣ್ಣ ಹೇಗೆ ಅನಿಸ್ತು?
ಚೆನ್ನಾಗೈತೆ ಅಣ್ಣ, ಹೋಗಿ ಅಣ್ಣ ನೀವು.
Super super.
Songs
Super. One man show, one man show. ಅಣ್ಣ, ಮೂವಿ ಲೆಂತ್ ಆಯ್ತು ಅಂತ ಇದಾರೆ,
Super, excellent.
Movie length ಆಯ್ತು ಅಂತ ಇದಾರೆ, ನಿಜನಾ?
3 గంటలు, 3 గంటలు.
ಸೂಪರ್.
బ్లాక్ బస్టర్ సూపర్ ಆಗಿದೆ.
ನ್ಯಾಷನಲ್ ಅವಾರ್ಡ್ ಪಕ್ಕ ಬರುತ್ತೆ ಸರ್ ಅಲ್ಲು ಅರ್ಜುನ್ಗೆ.
ಪಕ್ಕ ಡೌಟ್ ಇಲ್ಲ.
ಬ್ರೋ, ಫಿಲಮ್ ಅಂತೂ ಆಸ್ಕರ್ ಅವಾರ್ಡ್ಗಂತೂ ಸಖತ್ತಾಗಿದೆ. ಲಾಸ್ಟ್ ಎಂಡಿಂಗ್ ಅಂತೂ ಬೆಂಕಿ ಅಂತೂ ಹೆಂಗಿದೆ ಅಂದ್ರೆ ನೋಡಿದ್ರೆ ಮೈಯೆಲ್ಲ ಜುಮಾ ಜುಮಾ ಅಂತಿದೆ ಅಂತೂ. ಫುಲ್ ಆಸ್ಕರ್ ಅವಾರ್ಡ್ ಅಂತೂ ಪಕ್ಕ. 100 KGF ಅಂದ್ರಲ್ಲ, 1000 KGF ಇದ್ರ ಮುಂದೆ ಇದು 1000ಕ್ಕೆ.
3 ಅವರ್ ಲೆಂತ್ ಆಯ್ತು ಅಂತ ಇದಾರೆ.
ಏನ್ ಬ್ರೋ?
3 ಅವರ್ಸ್ ಲೆಂತ್ ಆಯ್ತು.
ಬ್ರೋ, ಇನ್ನೊಂದ್ 1000 ರೂಪಾಯಿ ಕೊಟ್ಟರು ವರ್ತಿದೆ ಬ್ರೋ. 1000 ರೂಪಾಯಿ ಕೊಟ್ಟರು ವರ್ತಿದೆ. 1000 KGF ಅಲ್ಲ, 2000 KGF ಆಗ್ಬೇಕು ಇದಕ್ಕೆ. ನಾನು ಫಸ್ಟ್ ಇದು ಹೇಳ್ತಿಲ್ಲ, ಪಾರ್ಟ್ 2 ಬಂದು ಹೇಳ್ತಿರೋದು, ಸರಿನಾ? ಜೈ ಪುಷ್ಪ.
పుష్ప అంటే
కొత్త తిప్పి పడదు cinema blockbuster of the year.
Pushpa అంటే ఫ్లవర్ అనుకుంటున్నా. రప్ప రప్ప. ఫ్లవర్ కాదు, ఫైర్. Blockbuster movie Pushpa.
Kishan, film ಮಾತ್ರ ಹೆವಿ, ಫಿಲಂ ಮಾತ್ರ ಹೆವಿ ಆಗೈತೆ. ಪುಷ್ಪ ಅಲ್ಲ, ಪುಷ್ಪ ರಾಜ್. ಒಂದೊಂದ್ ಸೀನ್ ಹೈಲೈಟ್, ಒಂದೊಂದ್ ಸೀನ್ ಹೈಲೈಟ್, ಹೆವಿ ಸೀನ್. ಒಂದೊಂದ್ ಸೀನ್, ಒಂದೊಂದ್ ಸೀನ್ ಸುಕುಮಾರ್ ಬರ್ದಿರೋದು ಎಲ್ಲ ಬ್ಲಾಕ್ ಬಸ್ಟರ್, ಬ್ಲಾಕ್ ಬಸ್ಟರ್. ಇಷ್ಟು ಪುಷ್ಪ. ಪುಷ್ಪ ಅಂದ್ರೆ ಒಂದೊಂದ್
ಫೈಟ್ ಮಸ್ತಾಗಿದೆ ಫೈಟ್.
ಮಾತಾಡ್ಬಾರ್ದು, ಸುಮ್ನೆ ಇರ್ಬೇಕು. Sukumar direction. Media media ಎಲ್ಲ ಬನ್ನಿ ಬನ್ನಿ. ಸೂಪರ್ ಡೈರೆಕ್ಷನ್. ದೇವ್ರದ ಅವತಾರ ಅಂತ ಸೂಪರ್ ಬ್ರೋ. ಕಾಳಿಕಾ ಮಾತನ ರಿಯಲ್ ಆಗಿ ತೋರ್ಸವ್ರೆ. ಸುಮ್ನೆ ಅಲ್ಲಲ್ಲಿ ಕಚ್ಬಿಡ್ತಾನೆ ಎಲ್ಲಾರ್ನು. ಕಟ್ಟಾಕಿರ್ತಾರೆ ಕೈಗೆ ಎಲ್ಲ. ಇಲ್ಲಿ ಎಲ್ಲ ಎಲ್ಲ ಹೆಂಗಲ್ಲಿ ಕಚ್ಚೋದು. Sukumar background score highlight, Sukumar direction highlight, DSP background score highlight, ಎಲ್ಲ ರಪ್ಪ ರಪ್ಪ. ಜೈ ಅಪ್ಪು. ಎಲ್ಲರೂ ಬಂದು ನೋಡಿ, ಎಲ್ಲರೂ ಬಂದು ನೋಡಿ. ಪುಷ್ಪ ರಾಜ ರಪ್ಪ ರಪ್ಪ ದೇವರೆಲ್ಲ highlight highlight highlight. Love you.
Film ಮಾತ್ರ ಬೇರೆ ಲೆವೆಲ್ ಐತೆ. ನೋಡಿದ್ರೆ ಮಾತ್ರ ಇನ್ನೊಂದ್ಸರಿ ನೋಡ್ಬೇಕನ್ಸುತ್ತೆ, ಆ ತರ ಫಿಲಮ್ ಇದು. ಸಕ್ಕತ್ತಾಗಿ mind blowing Sukumar, mind blowing Sukumar.